ಎಲ್ರಿಗೂ ನಮಸ್ತೆ, welcome back to my YouTube channel. So ಮೊದಲಿಗೆ ಕನ್ನಡಿಗರಿಗೆ ಎಲ್ರಿಗೂ ಇಷ್ಟ ಆಗೋ ರೀತಿಯಲ್ಲಿ ವೆಜ್ ಮೋಮೋಸ್ನ ಮಾಡ್ತಾಯಿದ್ದೀನಿ. ಸೊ ಬಹಳನೇ ರುಚಿಯಾಗಿರುತ್ತೆ. ಅದ್ರ ಜೊತೆಗೆ ಖಾರ ಖಾರವಾಗಿರೋ ಕೆಂಪು ಚಟ್ನಿ ಕಾಂಬಿನೇಷನ್ ಎರಡೂ ಕೂಡ ಬಹಳನೇ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮೋಮೋಸ್ ಜೊತೆಗೆ ಕೆಂಪು ಚಟ್ನಿನ ಹಚ್ಕೊಂಡು ತಿಂದ್ರಂತೂ ಅದ್ರ ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಆಗಿದ್ದರೆ ಮೋಮೋಸ್ನ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟು ಮತ್ತು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಈ ರೀತಿಯಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಹದ ಮಾಡಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ಸೊ ಹಿಟ್ಟು ನೀಟಾಗಿ ಹದ ಮಾಡಿ ಕಲಿಸ್ಕೊಳ್ಳೋದ್ರಿಂದ ಸ್ಟಫಿಂಗ್ ಆಚೆ ಬರೋದಿಲ್ಲ. ಹಾಗಾಗಿ ಏನು ಇವಾಗ ಒಬ್ಬಟ್ಟಿಗೆಲ್ಲ ನಾವು ಹಿಟ್ಟನ್ನ ನಾದ್ಕೊತೀವಲ್ವ, ಸೊ ಹಾಗೆಯೇ ಇದನ್ನು ಕೂಡ. ಸೊ ಇದನ್ನು ಇವಾಗ ಒಂದು ಒದ್ದೆ ಬಟ್ಟೆಯಲ್ಲಿ ಈ ರೀತಿಯಾಗಿ ಕವರ್ ಮಾಡಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇದನ್ನು ಇಡಬೇಕು. ಸೊ ಹಿಟ್ಟು ಒಣಗಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೇ. ಇವಾಗ ನೋಡಿ, ಕ್ಯಾಬೇಜ್ನ ನಾನು ಈ ರೀತಿಯಾಗಿ ಫುಡ್ ಪ್ರೊಸೆಸರಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ತುಂಬಾ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರೋದಿಲ್ಲ, ಈ ರೀತಿಯಾಗಿ ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತೆ. ನಂತರ ಒಂದು ಬಿಸಿ ನೀರಿಗೆ ನಾನು ಸ್ವಲ್ಪ ಸಾಲ್ಟನ್ನ ಹಾಕಿ, ಇದೇನಕ್ಕೆ ಅಂತ ಹೇಳಿದ್ರೆ ಇವಾಗ ಔಷಧಿ ಹೊಡೆದಿರ್ತಾರೆ, ಹಾಗಾಗಿ ನಾವು ಇದನ್ನು ನೀಟಾಗಿ ಹೈಜೆನಿಕ್ಕಾಗಿ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ಇದನ್ನೆಲ್ಲದನ್ನು ಕೂಡ ಇವಾಗ ಬಿಸಿನೀರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಇದನ್ನು ಮೈದಾ ಹಿಟ್ಟಲ್ಲಿ ಬೇಡ ಅನ್ನೋರು ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು. ನಂತರ ಇದಕ್ಕೆ ನಾನು ಅಷ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು 15 ನಿಮಿಷ ಇದನ್ನು ಮುಚ್ಚಿ ಇಟ್ಬಿಡಿ ಹಾಗೆಯೇ. ನಂತರ ಒಂದು ಬಟ್ಟೆಯಲ್ಲಿ ಇದನ್ನೆಲ್ಲದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಹಿಂಡಿಬಿಟ್ಟು ಇಡಬೇಕು. ಒಂದು ಸ್ವಲ್ಪನೂ ಕೂಡ ನೀರು ಇರಬಾರ್ದು. ನಂತರ ಇದನ್ನು ತಣ್ಣಗಾಗಿ ಇಟ್ಬಿಡಿ. ಸೊ ಹಾಗೆಯೇ ನೋಡಿ ಇವಾಗ ಎಷ್ಟು ಉದುರುದ್ರಾಗಿ ನೀಟಾಗಿ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ನೆಕ್ಸ್ಟ್ ನಂತರ ಒಂದು ಬೌಲ್ಗೆ ನಾನಿವಾಗ ಒಂದು ಸ್ವಲ್ಪ ಕ್ಯಾರೆಟು ಮತ್ತು ಈರುಳ್ಳಿ ಹಾಗೆ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಒಟ್ಟಿಗೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು ಇದೆಲ್ಲವನ್ನೂ ಕೂಡ ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕ್ಯಾಬೇಜ್ನ ಕೂಡ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಲ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಎಷ್ಟು ನಾವು ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿದರೂ ಕೂಡ ಒಂದು ಸ್ವಲ್ಪನೂ ನೀರು ಬಿಟ್ಕೊಳ್ಳೋದಿಲ್ಲ. ಒಂದು ಅರ್ಧ ಗಂಟೆ ನಾನು ಇದನ್ನು ಇಟ್ಟಿದ್ದೆ, ಆದ್ರೂ ಕೂಡ ಸ್ವಲ್ಪನೂ ನೀರು ಬಿಟ್ಟಿರಲಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ಇವಾಗ ಈ ಕಡೆ ಒಂದು ಪ್ಯಾನ್ಗೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ನೆಕ್ಸ್ಟು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿದ್ರೆ ಸಾಕು. ಸೊ ನೆಕ್ಸ್ಟು ಇದಕ್ಕೆ ನೋಡಿ, ನಾನೊಂದು ಅರ್ಧ ಗಂಟೆ ಮುಂಚೆನೇ ಇದನ್ನು ಮಿಕ್ಸ್ ಮಾಡಿ ಇಟ್ಟಿದ್ನಲ್ವ, ನೋಡಿ ಅರ್ಧ ಗಂಟೆಗಿಂತ ಸ್ವಲ್ಪ ಜಾಸ್ತಿನೇ ಆಗಿದೆ, ಆದ್ರೂ ಕೂಡ ಸ್ವಲ್ಪನೂ ನೀರು ಬಿಟ್ಕೊಂಡಿಲ್ಲ. ನೆಕ್ಸ್ಟ್ ಇವಾಗ ಈ ಒಗ್ಗರಣೆಗೆ ಇದೆಲ್ಲದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ನೆಕ್ಸ್ಟು 1 ಟೇಬಲ್ ಸ್ಪೂನ್ ಆಗುವಷ್ಟು ಸೋಯಾ ಸಾಸನ್ನ ಹಾಕಿ ಮಿಕ್ಸ್ ಮಾಡಿ. ಸೊ ಸೋಯಾ ಸಾಸ್ ಹಾಕೋದ್ರಿಂದ ಟೇಸ್ಟು ಬೇರೆ ಥರನೇ ಟೇಸ್ಟ್ ಇರುತ್ತೆ, ಒಂಥರ ಸ್ಪೆಷಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದೇ ಪ್ರೊಸೀಜರಲ್ಲಿ ನೀವು ಕೂಡ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಸಡನ್ನಾಗಿ ರಿಲೇಷನ್ಸ್ ಯಾರಾದರೂ ಬಂದರೆ ಸ್ಟಫಿಂಗ್ ಮಾಡಿ ಇಟ್ಕೊಂಡ್ರೆ ಬೇಗನೆ ನಾವು ಮೋಮೋಸ್ನ ಮಾಡಿ ಕೊಡ್ಬೋದು. ಆಮೇಲೆ ಸ್ವಲ್ಪ ಸಾಲ್ಟನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈ ಮೋಮೋಸ್ಗೆ ಕಾಂಬಿನೇಷನ್ ಕೆಂಪು ಚಟ್ನಿ. ಕೆಂಪು ಚಟ್ನಿನ ಇವಾಗ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಬಿಸಿನೀರು ಕಾಯಕ್ಕೆ ಇಟ್ಬಿಟ್ಟು ನಂತರ ಇದಕ್ಕೆ ಒಂದು 6ರಿಂದ 7 ಒಣಮೆಣಸಿಕಾಯಿನ ಈ ರೀತಿಯಾಗಿ ಹಾಕಿ, ಸೊ ಇದನ್ನು ನಾನು ಒಂದು ಸ್ವಲ್ಪ ಟೈಮ್ ಕುದಿ ಬರೋವರೆಗೂ ಈ ರೀತಿಯಾಗಿ ಕುದಿಸ್ಕೊಳ್ಳಿ ಚೆನ್ನಾಗೆ. ಸೊ ಬಹಳನೇ ಚೆನ್ನಾಗಿರುತ್ತೆ ಈ ಕಾಂಬಿನೇಷನ್ ಕೆಂಪು ಚಟ್ನಿ. ಇದಕ್ಕೆ ಇವಾಗ ಟೊಮೊಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು 4 ಟೊಮೊಟೊ ಇದೆ, ಅದನ್ನು ಈ ರೀತಿಯಾಗಿ ಕಟ್ ಮಾಡಿ ಮಧ್ಯ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ ಈ ಥರ. ಏಕೆಂದರೆ ಸಿಪ್ಪೆ ಸುಲಭವಾಗಿ ಬಿಡಿಸ್ಲಿಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಇದೆಲ್ಲದನ್ನು ಕೂಡ ನಾನು ಇದ್ರ ಜೊತೆಗೇ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೊಟೊ ತುಂಬ ಸಾಫ್ಟಾಗಿ ಆಗೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದನ್ನು ಒಂದು 10 ನಿಮಿಷ ನಾನು ಬೇಯಲಿಕ್ಕೆ ಬಿಟ್ಟಿದ್ದೆ. ಸೊ ಇದನ್ನ ನೋಡಿ, ಇವಾಗ ಟೊಮೊಟೊ ಸಿಪ್ಪೆ ಈ ರೀತಿಯಾಗಿ ಓಪನ್ ಆಗಬೇಕು. ಆ ರೀತಿಯಾಗಿ ಅಷ್ಟರ ಮಟ್ಟಿಗೆ ನಾವು ಇದನ್ನು ಬೇಯಿಸಿ ಇಟ್ಕೋಬೇಕು. ಸೊ ಬಹಳನೇ ಚೆನ್ನಾಗಿರುತ್ತೆ. ನಾವು ಹೋಟೆಲ್ಗಳಲ್ಲೆಲ್ಲ ಟೊಮೊಟೊ ಸಾಸ್ ಕೊಡ್ತಾರೆ, ಹಾಗೆ ಮಯೋನೀಸ್ ಅಂತೇಳಿ ಕೊಡ್ತಾರೆ ನೆಂಚ್ಕೊಳ್ಳೋಕ್ಕೆ. ಸೊ ಈ ರೀತಿಯಾಗಿ ಕೆಂಪು ಚಟ್ನಿ ಮಾಡ್ಕೊಳ್ಳಿ ನೀವು, ಬಹಳನೇ ರುಚಿಯಾಗಿರುತ್ತೆ ಮೋಮೋಸ್ಗೆ. ಸೊ ಇದೆಲ್ಲದನ್ನೂ ಕೂಡ ಈ ರೀತಿ ಪ್ಲೇಟಿಗೆ ಹಾಕಿಬಿಟ್ಟು ನಾನು
ಟೊಮೊಟೊದಲ್ಲಿರೋ ಮೇಲ್ಭಾಗ ಸಿಪ್ಪೆನೆಲ್ಲ ಈ ರೀತಿಯಾಗಿ ತೆಗೆದುಬಿಡಿ. ಸೊ ಇದು ಮಧ್ಯೆ ಮಧ್ಯೆ ಸಿಗ್ತಾ ಹೋದರೆ ಚಟ್ನಿಯಲ್ಲಿ ಚೆನ್ನಾಗಿರೋದಿಲ್ಲ, ಹಾಗಾಗಿ ಇದನ್ನೆಲ್ಲದನ್ನೂ ಕೂಡ ಈ ರೀತಿ ತೆಗೆದುಬಿಡಿ. ಆಮೇಲೆ ಒಂದು ಮಿಕ್ಸಿ ಜಾರೊಳಗೆ ಹಾಕಿ ಇದನ್ನು ಫೈನಾಗಿ ಪೇಸ್ಟಾಗಿ ಮಾಡ್ಕೊಳ್ಳಿ. ನಂತರ ಒಂದು ಪ್ಯಾನ್ಗೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳಿ. ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಇವಾಗ ಸಾಸಿವೆ ಮತ್ತು ಜೀರಿಗೆನ ಒಟ್ಟಿಗೆ ಹಾಕಿ ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಕೂಡ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಆಮೇಲೆ ಏನು ಪೇಸ್ಟ್ ಮಾಡಿಟ್ಟಿದ್ವಲ್ಲ ನಾವು ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಆಮೇಲೆ ಸ್ವಲ್ಪ ಮಿಕ್ಸಿ ಜಾರೊಳಗೂ ನೀರು ಹಾಕಿಬಿಟ್ಟು ಈ ರೀತಿಯಾಗಿ ಹಾಕ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡಿ, ಬಹಳನೇ ರುಚಿಯಾಗಿರುತ್ತೆ. ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಹೋಟೆಲ್ಗಳಲ್ಲೆಲ್ಲ ಮೋಮೋಸ್ಗೆ ಟೊಮೊಟೊ ಸಾಸು ಹಾಗೆಯೇ ಮಯೋನೀಸ್ ಅಂತೇಳಿ ಕಾಂಬಿನೇಷನ್ ಆಗಿ ಕೊಡ್ತಾರೆ. ಸೊ ಈ ರೀತಿ ಕೆಂಪು ಚಟ್ನಿ ಮಾಡ್ಕೊಳ್ಳಿ, ಬಹಳನೇ ಚೆನ್ನಾಗಿರುತ್ತೆ. ಇದಕ್ಕೆ ಮತ್ತು ಸೋಯಾ ಸಾಸನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಬಹಳನೇ ರುಚಿಯಾಗಿರುತ್ತೆ ಬಿಸಿ ಬಿಸಿ ಮೋಮೋಸ್ ಜೊತೆಗೆ ಟೊಮೊಟೊ ಚಟ್ನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಹೋಳು ನಿಂಬೆ ರಸನ ಹಾಕಿ ಮಿಕ್ಸ್ ಮಾಡಿ.
ಇದ್ರ ಜೊತೆಗೆ ನಾನಿವಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋವಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸಕ್ಕರೆ, ಹುಳಿ, ಉಪ್ಪು, ಖಾರ ಇದೆಲ್ಲ ಕಾಂಬಿನೇಷನ್ನು ಕೆಂಪು ಚಟ್ನಿಗೆ ಬಹಳನೇ ರುಚಿಯನ್ನು ಕೊಡುತ್ತೆ. ಸೊ ನೀವು ಇದನ್ನು ಮನೇಲಿ ಟ್ರೈ ಮಾಡಲೇಬೇಕು, ಆ ಥರ ಇರುತ್ತೆ. ಮೋಮೋಸಿಗೆ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿಯಾಗಿ ಇದ್ದರೆ ಸಾಕು. ಟೊಮೊಟೊ ಚಟ್ನಿ ಅಂತಲೂ ಕರೀತಾರೆ, ಕೆಂಪು ಚಟ್ನಿ ಅಂತಲೂ ಕರೀತಾರೆ. ಈ ಕೆಂಪು ಚಟ್ನಿ ಇವಾಗ ರೆಡಿಯಾಗಿದೆ. ಈ ಕಡೆ ಇವಾಗ ಮೋಮೋಸ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಒಂದು ಪಾತ್ರೆಯಲ್ಲಿ ನಾನು ನೀರನ್ನ ಹಾಕಿಬಿಟ್ಟು ಈ ರೀತಿ ಸೊಪ್ಪು ಸೋಸೋದಿರುತ್ತಲ್ವ, ಅದನ್ನು ಈ ರೀತಿ ಹಾಕಿ ಬಿಸಿಗೆ ಇಡ್ತಾಯಿದ್ದೀನಿ. ಬಿಸಿಯಾಗಲಿ ಇದೊಂದು ಸ್ವಲ್ಪ ಟೈಮು. ಸ್ಟೀಮರ್ ಇದ್ದರೆ ಸ್ಟೀಮರಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿಯಾಗಿ ನೀವು ಕೂಡ ಮಾಡ್ಬೋದು. ಇವಾಗ ನೋಡಿ, ಫ್ರಿಜ್ಜಲ್ಲಿ ನಾನು ಹಿಟ್ಟನ್ನ ಕಲಸ್ಬಿಟ್ಟಿಟ್ಟಿದ್ನಲ್ವ, ಅದನ್ನು ತೆಗೆದುಬಿಟ್ಟು ಈ ರೀತಿಯಾಗಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಳಿ. ಸೊ ಬಹಳನೇ ಸಾಫ್ಟಾಗಿರುತ್ತೆ ಫ್ರಿಜ್ನಲ್ಲಿ ಇಟ್ಟಿರೋದ್ರಿಂದ, ಯಾವುದೇ ಕಾರಣಕ್ಕೂ ಡ್ರೈ ಆಗಿರೋದಿಲ್ಲ. ಈ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಳಿ. ಇವಾಗ ಸ್ವಲ್ಪ ಹಿಟ್ಟನ್ನು ಹಾಕಿಬಿಟ್ಟು ಮಧ್ಯೆ ಸ್ವಲ್ಪ ದಪ್ಪ ಇರಲಿ, ಸುತ್ತಲೂ ಕೂಡ ಸ್ವಲ್ಪ ತೆಳು ಇದ್ದರೆ ಒಳ್ಳೆಯದಿರುತ್ತೆ. ಒಂದು ಮೀಡಿಯಮ್ ಸೈಜಲ್ಲಿ ಈ ರೀತಿಯಾಗಿ ಲಟ್ಟಿಸ್ಕೊಳ್ಳಿ ಎಲ್ಲದನ್ನು ಕೂಡ. ಇದು ಸರಿಸುಮಾರು ನಾನೇನು ಒಂದು ಬೌಲ್ ಆಗೋವಷ್ಟು ಹಿಟ್ಟು ತಗೊಂಡಿದ್ನಲ್ವ, ಅದು ಒಂದು 25ರಿಂದ ಒಂದು 30 ಮೋಮೋಸ್ ಆಗುತ್ತೆ. ಬಹಳ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಲಟ್ಟಿಸಿ ಇಟ್ಕೊಳ್ಳಿ, ಈಸಿ ಆಗುತ್ತೆ ನಿಮಗೆ. ಒಂದು ಐದೈದಂತೂ ಒಟ್ಟಿಗೆ ಹಾಕಿ ನಾವು ರೆಡಿ ಮಾಡಿ ಇಟ್ಕೋಬೋದು. ಸೊ ಈ ರೀತಿಯಾಗಿ ಲಟ್ಟಿಸ್ಬಿಟ್ಟು ನಂತರ ಇದಕ್ಕೆ ಸುತ್ತಲೂ ನೀರನ್ನು ಹಚ್ಚಿ, ಒಂಥರ ಗಮ್ ಅಂತಲೇ ಹೇಳ್ಬೋದು. ನಾವು ಮೈದಾ ಹಿಟ್ಟಿಗೆ ನೀರನ್ನು ಹಾಕಿ ಪ್ರೆಸ್ ಮಾಡೋದ್ರಿಂದ ಹಿಡಿಯುತ್ತದು. ಹಾಗಾಗಿ ಒಂದು ಸುತ್ತಲೂ ಈ ರೀತಿಯಾಗಿ ನೀರನ್ನ ಹಾಕಿ, ಆಮೇಲೆ ಏನು ರೆಡಿ ಮಾಡಿ ಇಟ್ಟಿದ್ವಲ್ವ ಸ್ಟಫಿಂಗ್ನ, ಅದನ್ನು ಒಂದು ಎರಡೆರಡು ಸ್ಪೂನ್ ಆಗೋವಷ್ಟು ಹಾಕ್ತಾ ಬನ್ನಿ. ಸೊ ಈ ರೀತಿಯಾಗಿ ಫುಲ್ ಮಧ್ಯೆ ಸೆಂಟ್ರಲ್ಲಿ ಈ ರೀತಿ ಹಾಕಿ ಎಲ್ಲದನ್ನಕ್ಕೂ ಕೂಡ ಹಾಕ್ತಾ ಬನ್ನಿ. ಆಮೇಲೆ ಒಂದೊಂದಾಗಿ ಈ ರೀತಿಯಾಗಿ ಮಡಿಸ್ತಾ ಬನ್ನಿ. ಏನು ಈ ರೀತಿ ನೆರಿಗೆ ಅಂತ ಹೇಳ್ತೀವಲ್ಲ, ಆ ರೀತಿ ಹಾಕ್ಕೊತಾ ಬರಬೇಕು. ಸೊ ನಾವು ಮೋದಕ ಮಾಡ್ತೀವಲ್ಲ, ಸೇಮ್ ಅದೇ ಟೈಪಲ್ಲೇ ಈ ರೀತಿಯಾಗಿ ಮಡಿಸ್ತಾ ಬನ್ನಿ, ಬಹಳನೇ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ರೀತಿಯಾಗಿ ಒಂದೊಂದಾಗೇ ಈ ರೀತಿ ಮಾಡಿಬಿಟ್ಟು ಹೀಗೆ ಲೈಟಾಗಿ ಈ ರೀತಿ ಪ್ರೆಸ್ ಮಾಡಿಟ್ರೆ ಸೊ ರೆಡಿ ಆಯಿತು ಮೋಮೋಸು. ನೋಡಿದ್ರಲ್ವ, ಈ ರೀತಿ ಎಲ್ಲದನ್ನೂ ಕೂಡ ಅದೇ ಒಂದು ಪ್ರೊಸೀಜರಲ್ಲಿ ನಾವು ಮಾಡ್ತಾ ಬರಬೇಕು. ನೀವು ಗಮನಿಸ್ತಾ ಹೋಗಿ ನಾನು ಯಾವ ರೀತಿಯಾಗಿ ಇದನ್ನು ಹಿಡಿತಾ ಇದ್ದೀನಿ ಅಂತೇಳಿ. ನೋಡಿ, ಈ ರೀತಿಯಾಗಿ ನೆರಿಗೆ ಹಾಕ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ತಾ ಬನ್ನಿ. ಸೇಮ್ ಬಹಳನೇ ಚೆನ್ನಾಗಿರುತ್ತೆ ಮೋಮೋಸು.
ನೋಡಿ, ಈ ರೀತಿಯಾಗಿ ನಾವು ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಈ ರೀತಿಯಾಗಿ ಇಟ್ಕೊಂಡು ಇದನ್ನು ಈ ರೀತಿ ಪ್ರೆಸ್ ಮಾಡಿದ್ರೆ ಸೊ ಅದು ಹಾಗೇ ಹಿಡ್ದಿಟ್ಟಿರುತ್ತೆ. ಸೊ ನೋಡಿ, ಇದೆಲ್ಲದನ್ನು ಕೂಡ ಅದೇ ರೀತಿಯಾಗಿ ಮಾಡಿಟ್ಕೊಳ್ಳಿ. ಇವಾಗ ನೋಡಿ, ಒಂದೊಂದಾಗಿ ಪ್ಲೇಟಿಗೆ ಈ ರೀತಿಯಾಗಿ ಜೋಡಿಸಿ ಇಡ್ತಾ ಇದ್ದೀನಿ. ಸೊ ಈ ಕಡೆ ನಾನು ನೀರು ಚೆನ್ನಾಗಿ ಕಾದಿದೆ. ಇವಾಗ ಕೆಳಗಡೆ ನೀರು ಚೆನ್ನಾಗಿ ಕಾದಿದೆ. ಸೊ ಮೇಲ್ಭಾಗದಲ್ಲಿ ನಾನು ಈ ರೀತಿಯಾಗಿ ಕುಕ್ಕಿಂಗ್ ಆಯಿಲ್ನ ಈ ರೀತಿಯಾಗಿ ಒಮ್ಮೆ ನೀಟಾಗಿ ಸ್ಪ್ರೆಡ್ ಮಾಡಿ ಎಲ್ಲ ಕಡೆಯೂ. ಸೊ ಇದಾದ ನಂತರ ಇವಾಗ ಸ್ಟಫಿಂಗಲ್ಲಿ ಮಾಡಿಟ್ಟಿರೋಂಥ ಮೋಮೋಸ್ನ ಇವಾಗ ಒಂದೊಂದಾಗಿ ಇಡ್ತಾ ಬನ್ನಿ. ಇದೊಂದು 15 ನಿಮಿಷ ಇದು ಹವೆಲೆ ಚೆನ್ನಾಗಿ ಬೇಯುತ್ತೆ. ಅಲ್ಲಿವರೆಗೂ ಸ್ವಲ್ಪ ಟೈಮ್ ವೇಟ್ ಮಾಡಿ. ಇವಾಗ ನೋಡಿ, ಒಂದು 15 ನಿಮಿಷ ಆದಮೇಲೆ ಕಂಪ್ಲೀಟಾಗಿ ರೆಡಿಯಾಗಿದೆ ಮೋಮೋಸು. ಇವಾಗ ಒಂದೊಂದಾಗಿ ತೆಗಿಯೋಣ. ಈ ಮೋಮೋಸು ಬಿಸಿಯಾಗಿದ್ದರೆ ತಿನ್ನಲಿಕ್ಕೆ ಬಹಳನೇ ರುಚಿಯಾಗಿರುತ್ತೆ. ಸೊ ತಣ್ಣಗಾದಾಗ ತಿನ್ನಲಿಕ್ಕೆ ಅಷ್ಟೇನು ಚೆನ್ನಾಗಿರೋದಿಲ್ಲ. ಬಿಸಿ ಇದ್ದಾಗ ತಿಂದು ನೋಡಿ, ಬಹಳನೇ ರುಚಿಯಾಗಿರುತ್ತೆ. ಇವಾಗ ಮೋಮೋಸ್ ಜೊತೆಗೆ ಕೆಂಪು ಚಟ್ನಿ ರೆಡಿ ಆಯಿತು. ಸೊ ಇವಾಗ ಸರ್ವ್ ಮಾಡಿದ್ದೀನಿ. ಬಹಳನೇ ರುಚಿಯಾಗಿತ್ತು ಬಿಸಿ ಬಿಸಿ ಸಮೋಸ ಜೊತೆಗೆ ಕೆಂಪು ಚಟ್ನಿ. ಸೊ ತುಂಬಾ ಚೆನ್ನಾಗಿತ್ತು ಹೇಳಬೇಕು ಅಂತ ಹೇಳಿದ್ರೆ. ನೀವು ಕೂಡ ಇದನ್ನು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಮುಂದಿನ ಒಂದು ಲಾಗಲ್ಲಿ ಖಂಡಿತ ಮತ್ತೆ ಸಿಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ. ಇನ್ನಷ್ಟು ರೆಸಿಪೀಸೊಂದಿಗೆ ಮತ್ತೆ ನಿಮ್ಮ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಬಾಯ್.